ಹಾಗಷ್ಟು ಗೋಲಿ ಬಜೆ ಈಗ ಮೈಕ ತಿಂದಿಯಾನ ತಿಂದ ರಾಜವ ರಾಜ ರಾಜನ್ ಕರಿ ಹೋಗು ಹೋಗ ಆಚೆ ಹೋಗು ಆಚೆ ಹೋಗು ಕರ್ತಿ ಇಬ್ರು ಸಹ ಬರ್ತಿರಲ್ಲ ಮಾರ ನೀನ್ ಹೋಗು ನೀ ಮತ್ತೆ ಬಲ್ಲಿಗೆ ನೀವು ಹೋಗು ಆಚೆ ಹೋಗು ಆಚೆ ನಿಮ್ಮ ನಿಮ್ಮ ಆಚೆ ಅಲ್ಲಿ ಮಧ್ಯೆ ಅಲ್ಲಿಲ್ಲ ಅಲ್ಲಿ ಇಲ್ಲಿ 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 ಮತ್ತೆ ಮಧ್ಯದಲ್ಲಿ ನೋಡು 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 ನನ್ನ ನೋಡ್ಲಿಕ್ಕೆ ಹೇಳಿದ್ರೆ ಮುಂದೆ ನೋಡ ಮುಂದೆ ನೋಡು ಯಾಕೆ ಓಡಿದೇಕೆ ಓಡಿದ್ಯಾಕೆ ಎಷ್ಟು ಜನ ಇದ್ದಾರೆ ಜನ ನಾಟಕ ನೋಡ್ಲಿಕ್ಕೆ ಬಂದರು ಸುಮ್ಮನೆ ಗೊತ್ತು ಅವರೆಲ್ಲ ಹೋಗ್ಲಿ ಆಮೇಲೆ ಬರ್ಕೆ ಆಮೇಲೆ ಕರ್ಮಕ್ಕೆ ಮಾಡೋದಾ ಮಾಡುದಾಡ ಎಲ್ಲ ನನ್ನನ್ನೇ ನೋಡ್ತಾ ಇದ್ದಾರೆ ಇದ್ರಿ ಸುಮ್ಮನೀರು ಸುಮ್ಮನೀರು ರಂಗದಲ್ಲಿ ರಂಗದಲ್ಲಿ ರಾಜದಲ್ಲಿ ರಾಜಲೇ ಹೇಳೋಕ್ಕಾಗಿಲ್ಲ ನಾನು ರಂಗದಲ್ಲೆಲ್ಲ ಕಚ್ಚೆಯಲ್ಲಿದ್ದೀನಿ ಲಂಗ ಹಾಕೊಂಡ್ಬರ್ಲಿ ಆಗ ಡ್ಯಾನ್ಸ್ ಲಂಗ ಇದೆ ಅಲ್ಲ ರಂಗ ರಂಗ ಸರಿ ಉಂಟು ಗಾಂಭೀರ್ಯದಲ್ಲಿ ಈಚೆ ನಡಿ ರಾಜ ರಾಜೀರ್ಯದಲ್ಲಿ ಆಚೇಚೆ ನಡಿಯ ಇಲ್ಲಿ ಭಾವ ಬರ್ಲಿಕ್ಕಿಲ್ಲ ರಾಜ ಮಾತ್ರ ಬರ್ಲಿಕ್ಕೆ ಇನ್ನು ರಾಜ ಗಾಂಭೀರ ಆಚೆಚೆ ನಡಿ

ಜೋರು ನಗು ಅಟ್ಟಹಾಸ ಅಡ್ಡ ಕಾಸಿಲ್ಲ ಅಯ್ಯೋ ಅಟ್ಟ ಕಾಸಿಲ್ಲ ಅಟ್ಟ ಕಾಸಿಲ್ಲ ಅಟ್ಟಹಾಸ ಜೋರು ನಗು ಹಿಂಗೆ ಹಾಂ ಚೆನ್ನಾಗಿದೆ ಅದು ಸಾಕು ನೀನು ನಗಲಿಕ್ಕೆ ಇಲ್ಲ ನೀನು ನಕ್ಕಿದೆ ಕೇಳಿದೆ ಅವರಿಗೆ ನಗು ಮಾರೇ ನಾನು ಹೋಗ್ಬೇಕಾದ್ರೆ ನಗ್ತೀನಿ ಪರಿಚಯ ಇಡು ಪರಿಚಯ ಇಡು ಹಾಂ ಪರಿಚಯ ಪರಿಚಯ ಇಲ್ಲಾಂದ್ರೆ ಕರ್ಕೊಂಬಂದಿದ್ಯಾಕೆ ನಿನ್ನ ಪರಿಚಯ ಇಲ್ಲ ಹೇಗೆ ನಾನು ಶ್ರೀ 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 ದೃಷ್ಟ ದಿಕ್ಕುಂಡ ಮಹಾರಾಜ ನಾನು ಶ್ರೀ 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 ದೃಷ್ಟ ದಿಶ ದಿಶ ದೃಷ್ಟ ದಿಷ್ಟ ಅಷ್ಟು ಕಷ್ಟದ ಇನ್ನು ಕರ್ಮ ಕೆಡದ ಸುಲಭದಿಲ್ಲಿಗಾಗಿಲ್ವಾ ದೃಷ್ಟ ದಿಕ್ಕುಂಡ ಮಹಾರಾಜ ನಾನು ಜಮೀರ್ ಅಹಮ್ಮದ್ ಖಾನ್ ಮಹಾರಾಜ್ ಅದು ಇಲ್ಲಿಯ ಮಹಾರಾಜ ನಿನ್ನ ಹೆಸರು ಹೇಳ್ಬೇಕು ನೀವು ನಾನು ಶ್ರೀ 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 ಆಗುತ್ತೆ ನಾನು ದೀಪಕ್ ಮಹಾರಾಜ ನೆಸ್ಟ್ ಇಲ್ಲ ನನಗೆ ಆರು ರಾಜ್ಯದ ಕಪ್ಪ ಬರುತ್ತದೆ ನನ್ನಲ್ಲಿ ಎಂಟು ಆನೆಗಳಿವೆ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ ನನಗೆ ಆರು ರಾಜ್ಯ ರಬ್ಬ ಬರ್ತದೆ ನನ್ನ ಹತ್ರ ಎಂಟನೇ ಇದೆ ನನ್ನ ಮೊಬೈಲ್ ಶೋರೂಮ್ ಹಾಗೆ ಅಲ್ಲ ನನಗೆ ಆರು ರಾಜ್ಯದ ಕಪ್ಪ ಬರುತ್ತದೆ ಎಂಟು ಆನೆಗಳಿವೆ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಇದೆ ಇದೆ ಯಾರಲ್ಲಿ ಮಹಾರಾಜ್ ನೀನ್ ರಾಜ ಹೇಳಲಿಕ್ಕೆ ಯಾರಲ್ಲಿ ಯಾರು ಇಲ್ಲ ಇಲ್ಲಿ ನಾನು ಒಬ್ಬನೇ ಇಲ್ಲಿ ಪ್ರತೀಕ್ ಅಲ್ಲಿ ಯಾ ಪ್ರತೀಕ್ ಅವನೊಬ್ಬ ಬಂದ ಮರೇ ಕರಿವಾಗ ಆ ರಾಜ ಕರೀಲಿಕ್ಕೆ ಯಾರಲ್ಲಿ ಯಾರಲ್ಲಿ ನನ್ನ ಉಡುಗೆ ತೊಡುಗೆ ತಯಾರಾಗಿದೆಯಾ ನನ್ನ ಹುಡುಗ ಅಡುಗೆ ತಯಾರು ಮಾಡಿದಾನ ಬೇಗ ಮಾಡ್ಲಿ ಅಶ್ವವಾಗತ್ತೆ ಹುಡುಗ ಅಡುಗೆ ತಯಾರು ಮಾಡೋದಲ್ಲ ನನ್ನ ಉಡುಗೆ ತೊಡುಗೆ ತಯಾರಾಗಿದೆಯಾ ಹುಡುಗ ಹುಡುಗ ತ ಉಡುಗೆ ಹಾಂ ಹಂಗಂದ್ರೆ ಹಂಗಂದ್ರೆ ಗೊತ್ತಿಲ್ವ ಬಟ್ಟೆ ಬಟ್ಟೆ ಡ್ರೆಸ್ ಹಾಂ ನನ್ನ ಡ್ರೆಸ್ ತಯಾರಾಗಿದೆಯಾ ಎಲ್ಲಿ ಕರ್ಮ ಹ್ಞೂ ಕರಮ ಯಾರಲ್ಲಿ ಯಾರಲ್ಲಿ ನನ್ನ ಸೇನಾ ಪಡೆ ತಯಾರಾಗಿದೆ ಆ ನನ್ನ ಸೇವಿಗೆ ವಡೆ ತಯಾರಿದೀಯಾ ನನಗೆ ಅಡುಗೆ ಕೇಳಾ ಅಷ್ಟೇ ಆಗುತ್ತೆ ಸೀಮಿಗೆ ವಡೆ ಅಲ್ಲ ಮಾರಾಯ ಸೇನಾ ಪಡೆ ಯುದ್ಧಕ್ಕೆ ದಂಡು ಹೋಗುದು ನನ್ನ ಪಡೆಗಳು ತಯಾರಿದ್ದಾರೆ ಸೈನಿಕರ ಸ್ವರ ಸೈನಿಕನ ಸ್ವರ ರಾಜ ಆಸ್ಥಾನದ ದಾಸಿ ಬಂದಿದ್ದಾಳೆ ರಾಜ ಹಾಂ ಇಲ್ಲೇ ಆಶಾ ಅಂತ ಹೇಳಿದವನು ಒಮ್ಮೆ ನಿಲ್ಸಾಯ್ತಾ ಯಾಕೆ ಆಮೇಲೆ ಐಟ್ ಆಫ್ ಮಾಡಿ ಅಂತೆ ಅವ್ನು ಎಂತ ಹೇಳಿದಂತು ಹಾಸನದ ಆಶಾ ಬಂದಿದ್ದಾಳೆ ನಾನು ಮಾತಾಡಿ ಬರ್ತೀನಿ ಆಮೇಲೆ ಹೋಗ್ತಾಳೆ ಅವಳು ಹಾಸನದ ಹಾಸ ಬಂದಿದ್ದಾಳೆ ಅಲ್ಲ ಹಾಸನ ದಾಸಿ ಬಂದಿದ್ದಾಳೆ ದಾಸ್ಯ ದಾಸಿ ಬರ್ಲಿ ದಾಸಿ ಬರ್ಲಿ ದಾಸಿ ಆಮೇಲೆ ಬರಲಿ ಒಂದು ಪ್ಲೇಟ್ ದೋಸೆ ಬರ್ಲಿ ಸುಮ್ಮನೆ ಗೊತ್ತು ದಾಸಿ ದಾಸಿ ಏ ಅವ ಎಂಥ ಏನು ನೋಡುದು ಮಾರೆ ಓಯ್ ಅವನು ದಾಸಿಯನ್ನು ಕರಿಸ ಸೋಪರ್ ಗಿಂತ ಕರಿಸಕಾರ ಸಿರಿಯ

ಡೈಲೆಗಡು ಡೈಲೆಗಡು ಬೇಡ ಎಂತ ರಕ್ಷಿಸಬೇಕು ಮಹಾರಾಜ ರಕ್ಷಿಸಬೇಕು ರಕ್ಷಿತ್ ಬೇಕು ಮಹಾರಾಜ ರಕ್ಷಿತ್ ಬೇಕು ಹಾಂ ರಕ್ಷಿತ್ ಶೇಟ್ರ್ ಉಡುಪಿಯಲ್ಲಿ ಬಿಜಿ ಇದ್ದಾರೆ ಅವರು ರಕ್ಷಿತ್ ಎಂತ ರಕ್ಷಿತ್ ಅಲ್ಲ ರಕ್ಷಿಸಬೇಕು ಮಹಾರಾಜ ರಕ್ಷಿಸಬೇಕು ರಸ್ಕಿಸಬೇಕು ಬೇಕು ಮಹಾರಾಜ ರಸ್ಕಿಸ್ ನನಗಿಲ್ಲಿ ಹಾಂ ನನಗೆ ಇಲ್ಲಿ ದೋಷ ಏನೂ ಗೊತ್ತಿಲ್ಲ ನಿನಗೆ ರಸ್ಕೇಲಿ ಜು

ಹೊಟ್ಟೆ ಎಲ್ಲಿ ಹಸು ಕುಸು ಕೂಗುತ್ತಿದೆ ಅಯ್ಯ ಕೂಗುದೆ ಅವಳಿಗಿಂತ ನಿನ್ನೋ ಎರಡನೇ ಜಾಸ್ತಿ ಇದೆ ಆ ಮೀಶೋ ತೆಗೆದು ನಿನಗೆ ಮಾಡ್ಬೋದಿತ್ತು ಮೀಶೋ ತೆಗೆದ್ರೆ ನೋಡೋರ್ಬೇಕಲ್ಲ ಬೇರೆ ಜನ ಎಲ್ಲ ಖಾಲಿಯಾಗುತ್ತೆ ಡೈಲೆಟ್ ಊಟ ಆಯ್ತು ನಮ್ಮ ನಾನು ನಾನು ಡೈಲೆಗೆ ನಿಮ್ಮಿಂದಾಗಿ ನನ್ನ ಹೊಟ್ಟೆಯಲ್ಲಿ ಹಸು ಕೂಗುತ್ತಿದೆ ಆಹಾ ನಿನ್ನಿಂದಾಗಿ ನನ್ನ ಹಟ್ಟಿಯಲ್ಲಿ ಹಸು ಎಷ್ಟು ಜನ ಇರುವಾಗ ಬಂತು ಹೊಟ್ಟೆಯಲ್ಲಿ ಹಸು ಕೂಗುತ್ತಿದೆ ಅಲ್ಲ ಮಾರೇ ಹೊಟ್ಟೆಲೆ ಕೂಗೋದು ಕೇಳ್ತದ ನೀವೇ ಹೇಳಿ ಅಲ್ಲ ಜೈದು ನೆಸ್ಟ್ ರಾಜನಿ ಕರುವ ರಾಜನಿ ಕರುವ ಬಂತು ಸೊಂಟ ಕೈ ಸೊಂಟ ಕೈ ನಿನ್ನ ಸೊಂಟಕ್ಕೆ ಸೊಂಟೆಮ್ಮ ನಿನ್ನ ಸೊಂಟ ಕೈ ಇಡಿ ಅನ್ನೋಕೆ ಆದರೆ ನನ್ನದು ನಿನ್ನ ಸೊಂಟ ಕೈ ಹಿಡಿ ಗರ್ವ ಗರ್ವ ಫುಲ್ ಗರುವ ಗರ್ವ ಅಂತೇಳಿ ಕಟ್ಟು ಕತೆಯಿಂದು ಕಟ್ಟಿ ನಚ್ಚುಕಿಟ್ಟಿ ಬದುಕೋವರು ನೀವು ಕಟ್ಟು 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 ಕಟ್ಟಿ ಕಟ್ಟಿರ ಕಟ್ಟ ನೀವು ಕಟ್ಟಗ ಅದರಲ್ಲಿ ಎಷ್ಟು ಕಟ್ಟು ಕಟ್ಟಿದೆ ಸ್ವಲ್ಪ ಸಣ್ಣದು ಮಾಡೋದು ಕಷ್ಟ ಆಗುತ್ತೆ ಅದು ಕಟ್ಟು ಕತೆಯಲು ಕಟ್ಟಿ ನಚ್ಚುಕಿಟ್ಟಿ ಬದುಕುವವರು ನೀವು ಆವಾಗ ದಮ್ಮ ಗಟ್ಟಿ ಹೇಳಿದಲ್ಲ ಆಗ ಬದುಕುವವರು ನೀವು ಅಳತು ಹೋಗು ಅಳ್ತು ಹೋಗು ನೀನೇ ಅಳತ ಹೋಗದ ರಾಜ ನೀನ್ ಬಾರ ಓ ಹೈ ಓಯ್ ಚೊಂಬುಟ್ಟಿ ನೀನು ಅಳತ ಹೋಗ್ಲಿಕ್ಕೆ ಹೋಗು ನೀನು ನಗು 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 ಎಂತ ಮಾಡುದು ಓ ಹೊಸ ಬೇಟೆ ಓಯ್ ನೀನು ಹೋಗ ಅಳುತ್ತ ಹೋಗು ನೀನ್ ನಗು ರಾಜನಾಗ್ಲಿಕ್ಕೆ ಜೋರ್ ನಗು ಜೋರ್ ನಗು ರಾಜನ ಮುಖದಲ್ಲಿ ಕೆಟ್ಟ ಭಾವ ಎಂತ ಭಾವ ಎಂತ ಕೆಟ್ಟ ಭಾವ ಅಂದ್ರೆ ವಿನ್ನಾದ ಖುಷಿ ಹಾಂ ಎಂಥ ಕಬಡ್ಡಿ ವಿನ್ನಾದ ಮಾರ್ರೆ ಅಪ್ಪ ಬರಲಿ ಅಪ್ಪ ಬರಲಿ ಅಪ್ಪ ಬರೋದಿಲ್ಲ ನನ್ನನ್ನು ಕಳಿಸಿದೆ ಕಷ್ಟದಲ್ಲಿ ಅವರು ಅವ್ರ ಮನೆಯಲ್ಲಿ ಕೆಲಸ ಇದೆಯಾ ಅಂತೆ ಇನ್ನು ಅಪ್ಪ ಎಂತ ಇಲ್ಲಿ ಕಸ ಇಟ್ಲಿಕ್ಕ ನಿನ್ನ ಅಪ್ಪ ಅವಳು ಬಾ ಪಿಚ್ಚಲು ಪಿಚ್ಚಲು ಇಲ್ ಬನ್ನಿ ಬಾಬಾ ಬಾ ಇದು ಖುಷಿಯಾಗೋದು ಪ್ರ್ಯಾಕ್ಟೀಸಲ್ಲಿ ಡೈಲಾಗಿ ಹೇಗೆ ಹೇಳ್ತಿದ್ದ ಟಕ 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 ಅಂತ ಇರ್ತಾಯ್ತು ಹಾಗಾದ್ರೆ ಇನ್ನು ಅವನೇ ಹೇಳಿ ನಾನು ಒಳಗೆ ಮಲಗೆ ಡೈಲಾಗ್ ಡೈಲಾಗ್ ಡಲ ಗೊತ್ತುಂಟಲ್ಲ ಮತ್ತೆ ಗೊತ್ತಿಲ್ಲದೆ ಹಾಂ

ಗಣೋ ಮಹಲ್ಲ ಪ್ರಣಮಂ ಮಹಾರಾಜ ಪ್ರಣಮಂ ಅಂದ್ರೆ ನಮಸ್ಕಾರ ಹೇಳುದಾ ನಮಸ್ಕಾರ ಎಂತ ಮರೆ ನೀವು ಅತ್ತೆ ಮನೆಗೆ ಬಂದಿದ್ದ ಪ್ರಣಮ ಹೇಳು ಪ್ರಣಮ ಮಹಾರಾಜಂ ಪ್ರಣಮಂ ಪ್ರಣಮಂ ಮಹಾರಾಜಾ ಬಿಡು ಬೇಡ ಅದು ನೆಷ್ಟ ಅಲ್ಲಿ ಕೂತ್ತುಂಟಾ ಅದು ಕರೆಕ್ಟ್ ಆಗಿರಬಹುದು ಅದು ಹೇಳು ಎಲ್ಲೆ ಎಲ್ಲ ಬಿಟ್ಟು ಬಂದಿದ್ದಾನೆ ಯು ಪೆತ್ತಿ ಹೇ ದೃಷ್ಟಿ ದಿಗ್ಗುನ ಮಹಾರಾಜ ಹೇ ಹ್ಮ್ ಅದು ನಾನು ಹೇಳಿದೀನಿ ಮಿಕ್ಕಿದೇಳ ಏನ್ ಬರೀ ಏ ಅಲ್ಲೇ ಇದ್ದಾನೆ ಎಲ್ಲ ಜಡ್ಡು ಬರ್ಬೇಕಾದ್ರೆ ಬೆಳಗ್ಗೆ ಆಗತ್ತೇ ದಿಕ್ಕು ಮಹಾರಾಜ ಚಂಕ್ರಕ್ಕು ಮಹಾರಾಜ ನಾನು ಹೇಳಿಲ್ಲ ಅದು ಕಷ್ಟ ಆಗುತ್ತೆ ಅಂತ ನಾನು ನನ್ನ ಹೆಸರು ಹೇಳಿದ್ದೆ ಏನಾಗೋದಿಲ್ಲ ದೀಪಕ್ ಮಹಾರಾಜ್ ದೀಪಕ್ ಮಹಾರಾಜ ಸಾಯಿ ನೆಸ್ಟ್ ಎಲ್ಲ ಗೊತ್ತುಂಟಾ ಅದು ಕ್ಲೀನ್ ಈಗ ಹೇಳಿ ಕೊಟ್ಟೆನೆ ಆಯ್ತಾ ತೊಂದರೆ ಇಲ್ಲ ಆರು ತಿಂಗಳಿಂದ ನನ್ನ ಮೊಬೈಲ್ ಶಾಪ್ ನಲ್ಲಿ ಕೆಲಸಕ್ಕಿದ್ದ ನನ್ನ ಮಗಳನ್ನು ಮೂರು ತಿಂಗಳ ಗರ್ಭಾವತಿ ಆರು ತಿಂಗಳಿಂದ ಮೊಬೈಲ್ ಶೋರೂಮಿನಲ್ಲಿ ಕೆಲಸದಲ್ಲಿದ್ದ ನನ್ನ ಮಗಳನ್ನು ಹದಿಮೂರು ತಿಂಗಳ ಗರ್ಭವತಿ ಮಾಡಿದ ಬಿಡಲಾರೆ ಹದಿಮೂರು ತಿಂಗಳ ಅಂದ್ರೆ ದೊಡ್ಡದಾಗಿರ್ಬೋದು ಅವಳಿಗೆ ಎರಡೆರಡು ಸೀಮಂತ ಮಾಡ್ಬೇಕಾಗತ್ತೆ ಹೆರಿಗೆಗೇನು ಜೆ ಜಿ ಬಿ ಎಲ್ಲಿ ತಗೊಂಡೋಗೋದಾ ಓ ಮಾರಿ ಹದಿಮೂರಲ್ಲ ಮೂರು ಮೂರು ತಿಂಗಳು ಓ ಮಾರಿ ಹದಿಮೂರಲ್ಲ ಮೂರು ಮೂರು ತಿಂಗಳು ನಾವು ಅದ್ರಲ್ಲಿ ಇನ್ನು ಸೇರಿಸ್ಬಿಟ್ಟ ಓ ಮೇಲೆ ಇಟ್ಟರೆ ಹಾಕಿಕೊಂಡೋಗುತ್ತೆ ಕೆಳಗಿಟ್ರಿ ಇಲಿ ಕೊಂಡೋಗುತ್ತೆ ಅಂತ ಇ ನಾಡಲ್ಲಿ ಪ್ರೀತಿಯಿಂದ ಸಾಕಿದೆ ಹಾ ಮೇಲೆ ಇಟ್ಟರೆ ಇದು ಕೊಂಡೋಗುತ್ತೆ ಕೆಳಗಿಟ್ರಿ ಇದು ಕೊಂಡೋಗುತ್ತೆ ಅಂತ ಕೂಡಿನಲ್ಲಿ ಸಾಕಿದೆ ಏ ಗೂಡಲ್ಲಿ ನಾಯಿ ಮಾರಿ ಸಾಕೋದ ಗೂಡಲ್ಲ ನಾಡು ನಾಡು

ನಿನ್ನ ಕಾಲ್ ಹಿಡಿದಿ ನೀನೇ ಹರಿತಿ ಅವನ ಕಾಲ್ ಹಿಡಿಯಾ ಕಾಲ್ ರೆಡಿ ಎಲ್ಲ ರೆಡಿ ಮೆತ್ತಗೆ ಹಿಡಿಯ ಅದು ಲಲಿತ ಕಲಾಡ್ಸ್ ಕೊಟ್ಟಿಲ್ಲ ನಿನ್ನನ್ನು ಬಿಡಲಾರಿ ಹೇ ಬಿಚ್ಚಲ ದೇವ ಹೇ ಬಚ್ಚಲಿ ದೇವ ಆಗಲ್ಲ ನಾನಿಲ್ಲ ನಾನು ಹೋಗ್ ನಾನಿಲ್ಲ ನಾನು ಹೇಳಿದೆ ನಮ್ಮ ತನ್ನ ಅಡ್ಡ ಹೆಸರಲ್ಲಿ ಕರೀಬಾರದು ಅಂತ ಎಂತರ ಅಡ್ಡ ಹೆಸರು ಬಚ್ಚಲಿ ಬಚ್ಚಲಿ ಅಲ್ಲ ಬಿಚ್ಚಲ ಬಿಜ್ಜಲ ದೇವ ಮೈಕ್ ಹತ್ರ ಇಲ್ಲಿ ಮೈಕ್ ಹತ್ರ ನಿಲ್ಲು ಇನ್ನೊಂದು ಬಿಡಾರೆ ಹೇ ಬಿಚ್ಚಲ ದೇವ ಹೇ ನೀ ಬಿಚ್ಚದಿ ದೇವ ಬಿಚ್ಚಲ ದೇವ ಆದ್ರೆ ಮತ್ತೆ ಬಿಚ್ಚೋ ನಾಟಕ ಇದೆ ಮೇಲೆ ಹೇ ಬಿಚ್ಚಲ ದೇವ ಹೇ ಬಿಚ್ಚಲ ದೇವ ಇಲ್ಲದ ಗರ್ಭವ ಉಂಟು ಅಂತ ಹೇಳಿ ಇಲ್ಲದ ಗರ್ಭವ ಉಂಟು ಅಂತ ಹೇಳಿ ಒਪਣೆ ಇಲ್ಲಿ ಹೇಳಿಕ್ಕೆ ಒਪਣೆ ಇಲ್ಲಿಕ್ಕೆ ಇಲ್ಲದ ಗರ್ಭವ ಉಂಟು ತ ಹೇಳಿ

ಇಲ್ಲದ ಗರ್ಭ ಉಂಟುತ್ತ ಮಾರಿಗಡೆ ನೀನೆ ಬಂದ್ಕೊಂಡು ಬಂದಿದ್ದೀರಾ ನೀವು ಅದಕ್ಕೆ ಚಾನ್ಸ್ ಕೊಟ್ಟದ ಹೋಗಿ ಹೊಟ್ಟೆಲಿ ನಂದು ಮೈಕ್ ತಗೊಂಡು ಹೋಗ್ತಿದ್ರು ಈಗ ಅದು ನನ್ನದು ಇಲ್ಲದ ಗರ್ಭ ಉಂಟುಂತ ಹೇಳಿ ಇಲ್ಲದ ಗರ್ಭವ ನಾನು ಇಲ್ಲದ ಗರ್ಭವ ಉಂಟು ಅಂತ ಹೇಳಿ ಉಂಟು ಅಂತ ಹೇಳಿ ನನಗೆ ಮೋಸ ಮಾಡುವೆಯಾ ಓ ನಿನಗೆ ಮೋಸ ಮಾಡಿದ ನೀನು ಹೇಳಿ ಕಲ್ಲಿ ನನಗೆ ಮೋಸ ಮಾಡುವೆಯಾ ಹಾಂ ಕತ್ತಿ ಹಾಕು ಕತ್ತಿ ಹಾಕು ಕತಿ ಹಾಕು ಕಥಿ ಹಾಕು ಕಥೆ ಹಾಕು ಕಥಿ ಹಾಕ ಕಥಿ ಹಾಕ ಕತ್ತಿ ಇಲ್ಲಿಂಟು ನಾನು ತರ್ತೇನೆ ಇಲ್ಲಿಂಟು ಇಲ್ಲಿಟ್ಟಿದ್ದೇನೆ ಇಲ್ಲಿಂಟು ಏಕ್ಟ್ರಿ ಬೇಗ ಹಾಕು ಕತ್ತಿ ಹಾಕು ಕತ್ತಿ ಹಾಕು ಕತ್ತಿ ಹಾಕು ಅವನಿಗೆ ಹಾಕ ಹೊಟ್ಟೆಗೆ ಹಾಕು ಮಾರೇ ಹೊಟ್ಟೆಗೆ ಹಾಕು ಹೊಟ್ಟೆಗೆ ಹಾಕು ಬೇಗ ಹೊಟ್ಟೆಗೆ

ಅಂಗಾಲಿನ ಬಂಗಾರ ಅಡೆಲುಗೆಲ್ಲ ನ್ಯಾಯ ಕೇಳಲು ಬಂದ ನನ್ನ ತಂದೆಯನ್ನು ಹಾಂ ನಾಯಿ ಕೇಳಲು ಬಂದ ನನ್ನ ತಂದೆಯನ್ನು ನಾಯಿ ನಮ್ಮ ನಾಯಿ ಮರೆಯೋಕಿದು ಗೊತ್ತಾಗಿದೆ ಅವಳಿಗೆ ಉಯ್ಯೂ ಉಯ್ಯೂ ನ್ಯಾಯ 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 ಅಲ್ಲ ಅದೇ ಕೇಳಲು ಬಂದ ನನ್ನ ತಂದೆಯನ್ನು ಈ ರೀತಿ ಹಾ ಹಾ ಇಲ್ಲೊಮ್ಮೆ ಸಾಯಿಸಿ ಇಲ್ಲಿ ಇರುವೆ ಕಚ್ಚುತ್ತಿದೆ ಅಂತೇಳಿ ಅಲ್ಲಿ ಹೋಗಿ ಮಲಗಿರುವ ನನ್ನ ತಂದೆ ಏನು ಮಲಗಿರುವಾ ನಿನ್ನನ್ನು ನಾನು ಬಿಡೋದಿಲ್ಲ ನಾನು ಬಿಡೋದಿಲ್ಲ ಇಡೀಲಿ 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 ಉಂಟು ರಾಜನೇ ಇಡೀಲಿ ರಾಜನೇ ಅಷ್ಟು ಸ್ವಾತಂತ್ರ್ಯ ಇಲ್ಲ ಅಂದ್ರೆ ಕರ್ಮದ ರಾಜನ ಇಡೀಲಿ ಕಿಲ್ಲ ಮಾರೇ ಸಾಕು ನಾನು ಅಪೋದ ತೆಗೆದೆ ಹೋಗು ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಅವನ್ನ ನಿಜವಾಗ್ಲೂ ಸಹಾಯಿಸಿದ್ರೆ ಪದೇ ಪದೇ ಇದು ಆಗುತ್ತೆ ನನಗೆ ಸಹಾಯ ಅಯ್ಯೋ ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಇಲ್ಲದ ಗರ್ಭ ಉಂಟು ಅಂತ ಹೇಳಿ ಆ ಕಾಮಿಡಿಯಾ ಕಾಮಿಡಿ ನನಗೆ ಮೋಸ ಮಾಡ್ಬೇಡ ನಿನಗೆ ಮೋಶ ಮಾಡಿದ್ನಾ ನಿನ್ನ ಡೈಲಾಗ್ ನಿನ್ನ ಡೈಲಾಗ್ ನೀ ಮೋಶ ಮಾಡ್ಬೇಯಾ ಸತ್ಯ ಹೇಳು ಸತ್ಯ ಹೇಳು ನಿನ್ನ ಗರ್ಭಕ್ಕೆ ಕಾರಣ ಯಾರು ಸತ್ಯ ಹೇಳು ಗರ್ಭ ಕಾರಣ ಯಾರು ಸತ್ಯ ಹೇಳು ಅವರು ಇರದೆ ನಾಟಕವಾಗಿತ್ತು ಹೋಗೋ ಹೋಗ ಬಾ ನಾನು ಅಂತದ ನಾನು ಅಂತ ನೀವೇ ಅಲ್ವಾ ಬರಕೋಟ ದೊ ಡೈಲಾಗ್ ಅದಕ್ಕೆ ಹೇಳು ಡೈಲಾಗ್ ಡೈಲಾಗ್ ಮಾತ್ರ ಹೇಳು ಸತ್ಯ ಹೇಳು ಸತ್ಯ ಹೇಳು ನಿನ್ನ ಗರ್ಭ ಕಾರಣ ಯಾರು ಕಾರಣ ಯಾರು ಸತ್ಯ ಹೇಳು ಶಿಕ್ ಮಾಡು ಶಿಕ್ ಮಾಡು ಗರ್ಭವನ ಆ ದ್ವೈತ ಗಂತರ ಸಿನಿಮಾ ಕ್ಯಾ ಕ್ಯಾ ಆಯ್ತು ಎಲ್ಲಿ ಆಯ್ತಾ ತಾ ಹಾ ಈಗ ಗೊತ್ತಾಯ್ತು ಅವಳಿ ಮಕ್ಳಿಗೆ ಜನ್ಮ ಕೊಟ್ಲು ಈಗ ಗೊತ್ತಾಯ್ತು ಈ ಅವಳಿ ಮಕ್ಳ ತಂದೆ ಗುಜರಿ ಅವ ಇಲ್ಲಾಂದ್ರೆ ಇಂಥ ಮಕ್ಳಿಗೆ ಜನ್ಮ ಕೊಡಲ್ಲ ಸತ್ಯ ಹೇಳು ಇದೇನು ಗರ್ಭ ಪಾತ್ರೇನಾ ಅಥವಾ ಸ್ಟೀಲ್ ಪಾತ್ರೆನಾ ಬಂದ